ಎಲ್ಲರಿಗೂ ನಮಸ್ಕಾರ ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಮೈಲ್ಸಂದ್ರದಲ್ಲಿ ಒಂದು 40x60 excellent A Khata ಪ್ಲಾಟ್ನ ಇವತ್ತು ಲಿಸ್ಟ್ ಮಾಡಿದ್ದೇವೆ. Very close to metro station, very close to Global Tech Park. ಬನ್ನಿ, ಲೊಕ್ಯಾಲಿಟಿ ಅನಾಲಿಸಿಸ್ ಮಾಡೋಣ. ಮೇಜರ್ ಪಾಯಿಂಟ್ಸಿಂದ ಎಷ್ಟು ಡಿಸ್ಟೆನ್ಸ್ ಇದೆ, ಯಾವ ರೀತಿ ಸೈಟ್ ಇದೆ ಅಂತ ನೋಡೋಣ. South Facing, ದಕ್ಷಿಣಕ್ಕೆ ಮುಖ ಮಾಡಿರುವಂತಹ ಈ ಸೈಟು A Khata ಆಗಿದ್ದು 40ಕ್ಕೆ 60, 40x60, 2400 ಚದರಡಿ, 2400 square feet ಅಗಲ ಇದೆ. Global Village Tech Park just 1 kilometre. Kengeri bus terminal ಹಾಗೂ bus terminal metro station 1.3 kilometres, just 2 to 3 ಮಿನಿಟ್ಸ್ನಲ್ಲಿ ತಾವು ರೀಚ್ ಆಗ್ಬೋದು. 40 ಫೀಟ್ ವೈಡ್ ರೋಡ್ ಇದೆ. ಅಮೇಝಿಂಗ್ ಅಪ್ರೋಚ್, ಈಸಿ ಆಕ್ಸೆಸ್ ಇರುವಂತಹ ಈ ಸೈಟು ಬೆಮೆಲ್ 7th ಸ್ಟೇಜ್ನಲ್ಲಿ ಬರುತ್ತೆ. Quoting price ₹12,000 per square feet, 12,000 ರೂಪಾಯಿಗಳು ಚದರಡಿಗೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ ಮಾಡಬೇಕು ಅಂತ ಹೇಳಿದರೆ ಕನೆಕ್ಟ್ ಮಾಡಿ the property Guru ಜೊತೆ. Number is given on the screen. Keep watching our channel, keep supporting us by liking this video, commenting your opinions and subscribing to our channel. Thank you ಗೆಳೆಯರೇ, have a nice day.